ನಮಸ್ತೆ ಎಲ್ರಿಗೂ, ಹಾಯ್. 2 ವಾರದ ಹಿಂದೆ ಬೆಂಗಳೂರು ಹಾಗೂ ತಮಿಳುನಾಡಿನ ಕೆಲವು ಭಾಗದಲ್ಲಿ ತುಂಬಾ ಜೋರಾಗಿ ಮಳೆ ಬಂತಲ್ಲ, ಆ ಸಂದರ್ಭದಲ್ಲಿ ನಾವು ಕುಂಭಕೋಣಂಗೆ ಕಾರ್ನಲ್ಲಿ ಟ್ರಿಪ್ ಹೊರಟಿದ್ವಿ. ತುಂಬ ಜೋರಾಗಿ ಮಳೆ ಇತ್ತು. ಮುಂದೆ ಹೋಗಬೇಕೋ ಬೇಡೋ ಅನ್ನೋ ಕನ್ಫ್ಯೂಷನಲ್ಲೇ ತುಂಬ ಧೈರ್ಯದಿಂದ ಹಾಗೆ ಡ್ರೈವ್ ಮಾಡ್ಕೋತಾ ಮುಂದೆ ಹೋಗ್ತಾನೆ ಇದ್ವಿ. ಸೀನರಿ ಅಂತೂ ತುಂಬಾ ಚೆನ್ನಾಗಿತ್ತು. ಗಾಳಿ ಮತ್ತು ಮಳೆ, ಕಾರಲ್ಲಿ ಕುತ್ಕೊಂಡಿರೋರಿಗೆ ಮಜಾ ಇರುತ್ತೆ, ಹೊರಗಡೆ ಇರೋರಿಗೆ ಮತ್ತು ಡ್ರೈವ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಕುಂಭಕೋಣಂನ ಸುತ್ತಲೂ 20-30 ಕಿಲೋಮೀಟ್ರ್ ದೂರದ ಒಳಗೆ ಎಲ್ಲ ನವಗ್ರಹ ದೇವಾಲಯಗಳು ಇವೆ. ಎಲ್ಲ ದೇವಸ್ಥಾನಗಳನ್ನು ಒಂದೇ ದಿವಸದಲ್ಲಿ ವಿಸಿಟ್ ಮಾಡಿ ದೇವರ ಆಶೀರ್ವಾದ ಪಡೆದ್ರೆ ತುಂಬ ಪುಣ್ಯ ಅಂತೆ. ಅದನ್ನು ಟ್ರೈ ಮಾಡೋಣ ಅಂತ ಹೊರಟಿದ್ವಿ. Kumbakonam is a great temple city. ಕುಂಭಕೋಣಂನಲ್ಲೇ 100ಕ್ಕೂ ಹೆಚ್ಚು ಉದ್ದನೆಯ ದೊಡ್ಡ ದೇವಸ್ಥಾನಗಳಿವೆ. ತಂಜಾವೂರು ಗ್ರೇಟ್ ಕಲ್ಚರಲ್ ಸಿಟಿ ಕುಂಭಕೋಣಂನ ಹತ್ತಿರದಲ್ಲೇ ಇದೆ. ಕುಂಭಕೋಣಂನ ಸುತ್ತಲೂ ಇರುವಂತಹ ತಂಜಾವೂರು, ಚಿದಂಬರಂ, ತಿರುಚಿನಾಪಳ್ಳಿಯಲ್ಲೂ ಕೂಡ ಒಳ್ಳೆಯ ದೇವಸ್ಥಾನಗಳಿವೆ. ನೀವು ಪ್ಲೇನಿಂದ ಹೋಗಬೇಕು ಅಂದರೆ ತಿರುಚಿನಾಪಳ್ಳಿಯಲ್ಲಿ ಏರ್ಪೋರ್ಟ್ ಇದೆ. ಕುಂಭಕೋಣಂ ಬೆಂಗಳೂರಿಂದ ಸುಮಾರು 385 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಚೆನ್ನೈಯಿಂದ 285 ಕಿಲೋಮೀಟರ್. ಕುಂಭಕೋಣಂ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಒಳ್ಳೆಯ ಹೋಟೆಲ್ ವ್ಯವಸ್ಥೆ ಇದೆ, ಮೀಡಿಯಂ ಟು ಲಕ್ಸುರಿ. ಕುಂಭಕೋಣಂನಲ್ಲೂ ಬಿಸಿಲು ಏರಿದಾಗ ಶಿವಮೊಗ್ಗದ ಥರನೇ ಒಂದು ಟೆಂಪರೇಚರ್ ಇರುತ್ತೆ, ಚೆನ್ನೈ ಥರ ಏನಿರೋದಿಲ್ಲ. ಆದರೆ ಈ ಥರ ಮಳೆ ಬಂದಾಗ ಥೇಟ್ ಶಿವಮೊಗ್ಗದ ಮಲೆನಾಡೆ ಆಗೋಗುತ್ತೆ. ನಮ್ಮ favourite actor hero Ramesh Aravind ಅವರ ಇದು ನೇಟಿವ್ ಪ್ಲೇಸ್ ಹಾಗೂ ಮ್ಯಾಥಮೆಟಿಷಿಯನ್ ರಾಮಾನುಜಂ ಅವರ ಒಂದು ಮನೆ ಕೂಡ ಇಲ್ಲಿ ಇದೆ. ಕುಂಭಕೋಣಂಗೆ ಸುಮಾರು 6 ಗಂಟೆ ವೇಳೆಗೆ ನಾವು ರೀಚ್ ಆದ್ವಿ. ಆದರೆ ಮಳೆ ಬರ್ತಾ ಇತ್ತು, ಹಾಗಾಗಿ ಕೊಡೆ ಹಿಡಿದು ನಾವು ಹತ್ತಿರದಲ್ಲೇ ಇರುವಂತಹ ರಾಮಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಹೋಟೆಲ್ ರೂಮ್ ರೈಲ್ವೆ ಸ್ಟೇಷನ್ಗೆ ಹತ್ತಿರ ಇತ್ತು. ರೈಲ್ವೆ ಸ್ಟೇಷನಿಂದ ಈ ದೇವಸ್ಥಾನ 2 ಕಿಲೋಮೀಟರ್ ದೂರದಲ್ಲಿದೆ. ಈ ಸಭಾಂಗಣದಲ್ಲಿ ಸಂಕೀರ್ಣ ಹಾಗೂ ಸೊಗಸಾದ ಶಿಲ್ಪಕಲೆ ಇರುವ 64 ಕಂಬಗಳಿವೆ. ಒಂದೊಂದು ಕಂಬದಲ್ಲೂ ರಾಮಾಯಣದ ವಿವಿಧ ಕಥೆಗಳನ್ನು ತುಂಬಾ ಸೂಕ್ಷ್ಮವಾಗಿ ಚಿತ್ರಿಸಲಾಗಿದೆ. ನಾವು ಕೂಡ ಕಂಬಗಳನ್ನು ನೋಡ್ತಾ ಇದು ಯಾವ ದೇವರಿರಬಹುದು, ಯಾವ ರಾಕ್ಷಸನನ್ನು ಕೊಲ್ತಿರಬಹುದು ಅಂತ ಅನಲೈಸ್ ಮಾಡ್ತಾ ಇದ್ವಿ. ಮಳೆ ಸದ್ದನ್ನ ಕೇಳ್ತಾ ಇದ್ದೀರಾ ವೀಕ್ಷಕರೇ? ಈ ದೇವಸ್ಥಾನವನ್ನು ತಂಜಾವೂರಿನ ನಾಯಕರಾದ ಅಚ್ಯುತಪ್ಪ ನಾಯಕರು ಕಟ್ಟಲು ಆರಂಭಿಸಿದ್ದು ಹಾಗೂ ರಘುನಾಥ ನಾಯಕರು ಇದನ್ನು ಪೂರ್ಣಗೊಳಿಸಿದರು.
ನಾಯಕರ ಪ್ರಧಾನಮಂತ್ರಿಯಾದ ಗೋವಿಂದ ದೀಕ್ಷಿತರು ಈ ದೇವಸ್ಥಾನ ಹಾಗೂ ಚಕ್ರಪಾಣಿ ದೇವಸ್ಥಾನದ ನಡುವೆ ಒಂದು ವಾಣಿಜ್ಯ ದಾರಿಯನ್ನು ಹುಟ್ಟುಹಾಕಿದರಂತೆ. ಭಾರತದಲ್ಲಿ ಶ್ರೀರಾಮನಿಗಾಗಿ ಸಮರ್ಪಿತವಾದ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಇದು ಒಂದು. ಹಾಗಾಗಿ ಈ ದೇವಸ್ಥಾನಕ್ಕೆ ದಕ್ಷಿಣ ಅಯೋಧ್ಯ ಎಂಬ ಹೆಸರು ಇದೆ. ಇದು ನನ್ನ ಅನಿಸಿಕೆ. ಯಾರಿಗೆ ನಾರ್ತಲ್ಲಿ ಅಯೋಧ್ಯೆಗೆ ಹೋಗೋಕೆ ಆಗೋದಿಲ್ವೋ ಅವರು ಇಲ್ಲಿ ಬಂದು ಶ್ರೀರಾಮನ ದರ್ಶನ ಪಡೆಯಬಹುದು. ಸೆಪ್ಟೆಂಬರ್ 9, 2015ರಂದು ಈ ದೇವಸ್ಥಾನದ ಮಹಾಕುಂಭಾಭಿಷೇಕ ನಡೆದಿದೆ. ಸ್ನೇಹಿತರೆ, ಕುಂಭಕೋಣಂನಲ್ಲಿ 12 ವರ್ಷಕ್ಕೊಮ್ಮೆ ಮಹಾಮಹಂ ಎಂಬ ದೊಡ್ಡ ಉತ್ಸವ ನಡೆಯುತ್ತಂತೆ. ಆ ಉತ್ಸವದಲ್ಲಿ ಈ ದೇವಸ್ಥಾನವೂ ಭಾಗಿಯಾಗುತ್ತಂತೆ. ಉಳಿದವುಗಳು ಅಂದರೆ ಚಕ್ರಪಾಣಿ, ಸಾರಂಗಪಾಣಿ, ರಾಜಗೋಪಾಲಸ್ವಾಮಿ ಹಾಗೂ ವರಾಹ ಪೆರುಮಾಳ್ ದೇವಸ್ಥಾನ. ಇವು ಕೂಡ ಮಹಾಮಹಂನಲ್ಲಿ ಭಾಗಿಯಾಗುತ್ತವೆ. ವೈಷ್ಣವರ ಪ್ರಕಾರ ಆಲ್ ಓವರ್ the world ವಿಷ್ಣುವಿಗಾಗಿಯೇ ಸಮರ್ಪಿತವಾದ ಇಂಪಾರ್ಟೆಂಟ್ ದೇವಸ್ಥಾನಗಳು ಅಂದರೆ ದಿವ್ಯ ದೇಶಂಗಳು 108 ಇವೆ. ಈಗ ಹೇಳಿದ 5 ದೇವಾಲಯಗಳು ಒಟ್ಟಾಗಿ ಒಂದು ದಿವ್ಯ ದೇಶಂನ ಸೂಚಿಸುತ್ತವೆ. ಇಲ್ಲಿ ಲೋಕಲೈಟ್ಸು ಎಷ್ಟು ಅದೃಷ್ಟವಂತರು. ಈ ಸುಂದರ ದೇವಸ್ಥಾನದ ಒಳಗೆ ಮಳೆ ಬರೋ ಟೈಮಲ್ಲಿ ಕುಳಿತುಕೊಂಡು ಆರಾಮಾಗಿ ಚಿಟ್ ಚಾಟ್ ಮಾಡೋದು ಏನು ಮಜಾ ಅಲ್ವಾ? ಸ್ನೇಹಿತರೆ, ರಾಮ ಇಲ್ಲಿ ಕುಳಿತಿರುವ ಭಂಗಿಯಲ್ಲಿ ಸಿಗ್ತಾನೆ. ಇದು ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಕಂಡುಬರುವ ಚಿತ್ರಣ. ಅಷ್ಟೇ ಅಲ್ಲ, ನಾವು ಯಾವಾಗಲೂ ರಾಮ, ಸೀತೆ, ಲಕ್ಷ್ಮಣ, ಹನುಮಂತನ ನೋಡ್ತೀವಲ್ವ, ಇಲ್ಲಿ ಭರತ ಶತ್ರುಘ್ನರ ನಿಂತಿರುವ ವಿಗ್ರಹಗಳು ಕೂಡ ಇವೆ. ಇವೆಲ್ಲ ಈ ದೇವಸ್ಥಾನವನ್ನು ವಿಶಿಷ್ಟವಾಗಿಸುತ್ತವೆ. ಸಂಜೆ 8 ಗಂಟೆ ಮಳೆ ಬರ್ತಿದ್ರು ಕೂಡ ಭಕ್ತಾದಿಗಳು ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇದ್ರು. ಇಲ್ಲಿ ಸೀತೆ, ಲಕ್ಷ್ಮಣ, ಆಂಜನೇಯ ಮಾತ್ರವಲ್ಲದೆ ರಾಮನ ಬಲಭಾಗದಲ್ಲಿ ಭರತ ಶತ್ರುಘ್ನರು ನಿಂತಿದ್ದಾರೆ. ರಾಮನ ಕೆಳಗೆ ಹನುಮಂತನು ಒಂದು ಕೈಯಲ್ಲಿ ವೀಣೆ, ಮತ್ತೊಂದು ಕೈಯಲ್ಲಿ ಮನುಸ್ಮೃತಿಯನ್ನು ಹಿಡಿದು ನಿಂತಿದ್ದಾನೆ. ರಾಮನನ್ನು ವ್ಯಾಕರಣ ಮುದ್ರೆಯಲ್ಲಿ ತೋರಿಸಲಾಗಿದೆ. ಗರ್ಭಗುಡಿಯಲ್ಲೋ ಅಥವಾ ಕಂಬದಲ್ಲೋ ಗೊತ್ತಿಲ್ಲ, ಅಹಲ್ಯೆಯ ಶಾಪವಿಮುಕ್ತಿ, ವಿಭೀಷಣ ಹಾಗೂ ಸುಗ್ರೀವರ ಪಟ್ಟಾಭಿಷೇಕಗಳ ಚಿತ್ರಣವೂ ಇಲ್ಲಿ ಇದೆ.
ಇದು ನೋಡಿ ದೇವಸ್ಥಾನದ ದೊಡ್ಡ ಪ್ರಾಕಾರ. ಪ್ರಾಕಾರ ನಿಜಕ್ಕೂ ತುಂಬಾನೇ ದೊಡ್ಡದಾಗಿದೆ. ಇಲ್ಲಿ ನೋಡಿ ರಾಮಾಯಣದ ವಿವಿಧ ಕಥೆಗಳನ್ನು ಸಣ್ಣದಾಗಿ ವಿವರಿಸುವಂತಹ ಭಿತ್ತಿ ಚಿತ್ರಗಳು, ವಾಲ್ ಪೇಂಟಿಂಗ್ಸ್. ಇದು Thanjavur Nayak style of paintings. ತಮಿಳಲ್ಲಿ ಎಲ್ಲ ವಿವರಿಸಿದ್ದಾರೆ, ಆದರೆ ದೃಶ್ಯದಿಂದಲೂ ಕೂಡ ನಮಗೆ ಕೆಲವು ಕಥೆಗಳು ಅರ್ಥ ಆಗುವಂತಿತ್ತು.
ಹಾಂ, ಬಂದೆ.
ಸ್ನೇಹಿತರೆ, ನೀವು ದೇವಸ್ಥಾನದ 3 ಪ್ರದಕ್ಷಿಣೆ ಹಾಕೋ ಮನಸ್ಸು ಮಾಡಿ ಈ ಚಿತ್ರಗಳನ್ನು ನೋಡ್ತಾ ಬರ್ದಿರೋದನ್ನ ಓದ್ತಾ ಹೋದರೆ ನಿಮಗೆ ಆಲ್ಮೋಸ್ಟ್ ಸ್ವಲ್ಪ ಆದರೂ ರಾಮಾಯಣ ಅರ್ಥ ಆಗೋ ಸಾಧ್ಯತೆ ಇರುತ್ತೆ. ಇಷ್ಟೊಂದು ಸುಂದರವಾಗಿ ರಾಮಾಯಣವನ್ನು ತೋರಿಸುವುದಕ್ಕಾಗಿಯೂ ಈ ದೇವಸ್ಥಾನ ಫೇಮಸ್ ಆಗಿದೆ.
ಅದು ಮಾರ್ನಿಂಗೇ ಆಗೋದು.
ಸಾರಿ, ಇದು ಕೊಳ ಅಲ್ಲ, ಮಳೆ ಬಂದು ಪ್ರದಕ್ಷಿಣೆ ಹಾಕೋ ಜಾಗ ತುಂಬಿ ಹೋಗಿರೋದು. ಗರ್ಭಗುಡಿಯ ಹೊರಗೋಡೆಯಲ್ಲೂ ಸುಂದರವಾದ ದೇವರ ಪುಟ್ಟ ಪುಟ್ಟ ಖಾನೆಗಳಿವೆ. ಗೋಪುರ ಶಕ್ತಿಗೆ ನಮನ ಮಾಡಿ ಮುಂದೆ ಹೊರಟ್ವಿ. ನಾವು ಅಲ್ಲಿರೋ ತನಕ ಮಳೆ ಸಂಭ್ರಮ ನಡೀತಾನೇ ಇತ್ತು. ಇದಕ್ಕೆ ಯಾಲಿ ಅಥವಾ ವ್ಯಾಲ ಅಂತ ಕರೀತಾರೆ. ಇದು ದಕ್ಷಿಣ ಭಾರತದ ಎಲ್ಲ ದೇವಸ್ಥಾನದ ಪಿಲ್ಲರ್ಸ್ಗಳಲ್ಲಿ ಕಂಡು ಬರುವಂಥದ್ದು. ಇದು ಶಕ್ತಿಯ ಸಂಕೇತವಾಗಿದ್ದು ದೇವಸ್ಥಾನದ ರಕ್ಷಕ ಎಂದು ನಂಬಲಾಗಿದೆ. ಮುಖ ಸಿಂಹದ್ದು, ಆನೆಯ ದಂತವೂ ಇರುತ್ತೆ, ದೇಹ ಕುದುರೆಯದ್ದು ಅಥವಾ ಬೇರೆ ಪ್ರಾಣಿಯದಾಗಿರುತ್ತೆ. ಇಲ್ಲಿಯ ಕಂಬಗಳಲ್ಲಿ ಶಿಲಾಬಾಲಿಕೆಯರ ಚಿತ್ರಣಗಳು ಬಹಳಷ್ಟು ಇವೆ. ಎಲ್ಲ 64 ಕಂಬಗಳಲ್ಲೂ ಸೂಕ್ಷ್ಮ ಹಾಗೂ ಸಂಕೀರ್ಣ ಕುಸುರಿ ಕೆತ್ತನೆಗಳಿವೆ. ಆಗಿನ ಕಾಲದ ಶಿಲ್ಪಿಗಳಿಗೆ ನಿಜಕ್ಕೂ ಒಂದು ಹ್ಯಾಟ್ಸ್ ಆಫ್. ಇಗೋ ನೋಡಿ ವಿಷ್ಣುವಿನ ಆದಿಶೇಷ ಅವತಾರ. ಕುಂಭಕೋಣಂನ ಟಾಪ್ ದೇವಸ್ಥಾನಗಳಲ್ಲಿ ಇದು ಒಂದಾಗಿದ್ದು ಇಲ್ಲಿ ರಾಮಭಕ್ತರು ಖಂಡಿತ ಬರಲೇಬೇಕು.
ತಮಿಳಿನ ಪಂಗುಣಿ ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಬರುವಂತಹ ರಾಮನವಮಿಯನ್ನು ಇಲ್ಲಿ ತುಂಬಾ ಸಂಭ್ರಮದಿಂದ ಆಚರಿಸ್ತಾರೆ. ಅದಕ್ಕೆ ಅನಿಸುತ್ತೆ ಇದಕ್ಕೆ ದಕ್ಷಿಣ ಅಯೋಧ್ಯೆ ಅಂತ ಹೆಸರು ಬಂದಿರೋದು. ರಾತ್ರಿ ಬರೋ ಬದಲು ಬೆಳಿಗ್ಗೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಈ ದೇವಸ್ಥಾನ ಇನ್ನೂ ಅದ್ಭುತವಾಗಿ ಕಾಣೋದ್ರಲ್ಲಿ ಸಂಶಯನೇ ಇಲ್ಲ. ಇಲ್ಲಿಯ ಶಿಲ್ಪಕಲೆ ಕಣ್ಣಿಗೆ ಒಂದು ಅದ್ಭುತನೇ ಸರಿ. ಕಾವೇರಿ ನದಿಯ ಪ್ರಶಾಂತ ದಡದಲ್ಲಿರುವಂತಹ ಕುಂಭಕೋಣಂಗೆ ಬಂದು ಇಲ್ಲಿಯ ಹಸಿರು, ಮಳೆ ಹಾಗೂ ದೇವಸ್ಥಾನಗಳನ್ನು ನೋಡಿ ಖುಷಿ ಪಡುವ ಅವಕಾಶವನ್ನು ಖಂಡಿತ ಮಿಸ್ ಮಾಡ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ.